ಹಾ ಕರಾ ते customer दिले ते
ನೀವ್ಯಾರ್ರಿ? ಅಲ್ಲ, ನೀವ್ಯಾರು?
ಅಲ್ಲಿ
ಸರ್ ಹೇಳಿದ್ರು ಅಲಾಟ್ ಮಾಡಕ, ಅದಕ್ಕೆ
ಎಲ್ಲ ಹೆಂಗ್ ಮಾಡ್ತಾರೆ?
ಲೈಟ್ ಲೈಟ್ ಮುಚ್ಚರ ಆ ಕಡೆ ಹೋಗು. ಅಣ್ಣ, ಏನ್ ಮಾಡ್ತೀರಿ ಇಲ್ಲಿ ಕೆಲಸ?
ನಾವು ಕ್ಯಾಂಡಿಡೇಟ್ ನಾವು ಕ್ಯಾಂಡಿಡೇಟ್ ನಾವು ಅಪ್ಪಾರ್ ಬಂದಿರು, ಅದಕ್ಕೆ ಬಂದಿರು.
ಅದಿಲ್ರಿ, ನೀವು ಸಬ್ ರಿಜಿಸ್ಟರ್ ಬಾಜು ಕೂತ್ ಏನ್ ಮಾಡ್ತೀರಿ?
ಯಾವ candidate ರೀ?
ಸರ್, ನೋಡಕ್ಕೆ ಏನು ನೋಡಕ್ಕೆ.
ನೀವ್ಯಾರು?
ನಾವು ಅಪ್ಪಾರ್ ಇದ್ದು, ನಾವು ಅಪ್ಪಾರ್ ಕಡೆ ಬಂದಿದ್ದು ಸರ್, ಅಲ್ಲಿ ನೋಡಂದ್ರೆ ನೋಡಕ್ರಿ.
ಅದು ಯಾವ ಸ್ಟಾಪ್ ಅಲ್ಲ?
ಇಲ್ಲ ಸ್ಟಾಪ್ ಇಲ್ಲ, ಸ್ಟಾಪ್ ಇಲ್ಲ ಅಂದ್ರೆ.
ಇಲ್ಲ.
ಸ್ಟಾಪ್ ಇಲ್ಲ ಅಂದ್ರೆ ಸಾಹೇಬ್ರ ಮೀಟಿಂಗ್ ಹೋಗಿ ನಿಮ್ಗೆ ಹೆಂಗೆ ಗೊತ್ತತ್ರಿ?
ನಿಮ್ಮ ಅಪ್ಪಾರ ಹೆಸರು
ನಿಮ್ಮ ಫಾದರ್ ಹೆಸರು ಏನ್ರಿ?
ನಾವು ಫಾದರ್ ಇಲ್ಲೇ ಬಂದಿಲ್ಲ.
ನಮ್ಮ ತಲೆ ಬಂದಾರ್ರಿ ಅವ್ರು.
ನಿಮ್ಮ
ನಿಮ್ಮ ಏನ್ರಿ ಸರ್ ಇವ್ರು?
ನಮ್ಮ ಮಗ ರೀ.
ಮತ್ತೆ ಇಲ್ಲಿ ಏನ್ ಮಾಡತ್ತಾರ ಒಳಗೆ?
ಇಲ್ಲೇ ಮಾಡ್ತಾರೆ, ನಮ್ಮ ತಲೆ ಬಂದಾನ್ರಿ.
ಒಳಗೆಲ್ಲ ಸಿಸ್ಟಮ್ದಾಗ ವರ್ಕ್ ಮಾಡತ್ತಾರ, ಸಿಸ್ಟಮ್ದಾಗ ಕೆಲಸ ಮಾಡ್ತಾರಲ್ಲ ಅವ್ರು.
ಏನ್ ಕೆಲಸ ಮಾಡತ್ತಾರ?
ಅಲ್ಲಿ ಕುಂತ
ಅಲ್ಲೇ ಕೂತ ಕಂಪ್ಯೂಟರ್ ಮುಂದೆ ಕೂತ್ ಕೆಲಸ ಮಾಡತ್ತಾರಲ್ಲ.
ಅಲ್ಲ, ಅವ್ರೇನ್ ಇಲ್ಲಿ ಸ್ಟಾಪ್ ಏನ್ರಿ?
ಹಂಗ ನಿಂತಿದ್ರ ನಮ್ಮ ತಲೆ ಬಂದಾರ್ರಿ.
ಅಲ್ಲಲ್ಲ.
ಕಂಪ್ಯೂಟರ್ದಾಗ ಏನ್ ಕೆಲಸ ಮಾಡತ್ತಾರ್ರಿ ಅವ್ರ?
ಅವ್ರೇನ್ ಮಾಡತ್ತಲ್ರಿ?
ಮತ್ತೆ
ಒಳಗೆ ಹೆಂಗ್ ಅಲೋ ಮಾಡ್ರಿ?
ಏನ್ ಸಾವಿರ ಎಲ್ಲ ನಿಂತದಾರ ಅಲ್ಲಿ.
ಹಾ?
ಸಾವಿರ ಎಲ್ಲ ನಾನು ನಿಂತದಾರ.
ಅಲ್ಲಿ ಯಾರು?
ಅವ್ರಿಗೇನ್ ಸಂಬಂಧ ಐತ್ರಿ ಅಲ್ಲಿ?
ಅವ್ರೆಲ್ಲ ನೋಡತ್ತಾರ ಏನ್ರಿ?
ಇಲ್ಲ, ವಿಡಿಯೋ.
ಸಾಹೇಬ್ರ, ಅವ್ರೇನ್ ಸ್ಟಾಪ್?
ಕ್ಯಾಮ್ರಾದಾಗ ಐತ್ರಿ.
ಏನ್ ಮಾಡತ್ತಿಲ್ಲ ಅವ್ರು.
ನಿಮ್ಮ ಹೆಸರು ಏನ್ರಿ?
ಮಾಡತ್ತಿಲ್ರಿ, ಇಲ್ಲಿ ಕ್ಯಾಮ್ರಾದಾಗ ರೆಕಾರ್ಡ್ ಆಗೈತಿ.
ನಿಮ್ಮ ಹೆಸರೇನು?
ಅಲ್ಗೋಡಿ.
ಅಲ್ಗುಡಿ. ಫುಲ್ ಹೆಸರು?
ಭೀಮಪ್ಪ.
ಸೌಂಡ್ ರೆಕಾರ್ಡ್ ಆಗೈತಿ.
ಅಲ್ಲ, ಅವ್ರೇನ್ ಇಲ್ಲಿ ಸ್ಟಾಪ್ ಏನ್ರಿ?
ಟಾಪಲ್ಲಿ ನನ್ನ ಕಡೆ ಬಂದಿರ್ತಾರ ಅವ್ರು, ನಾನು ಇಳ್ಸಾಕ.
ನಿಮ್ ನಿಮ್ ಕಡೆ ಬಂದಿರ್ತಾರ ಅವ್ರು, ನಿಮಗೆ ಆಗ್ಬೇಕ್ರಿ.
ಅವ್ರಿ
ಅವ್ರು ಬಂದ್ರೆ ಅವ್ರಿಗೆ ಚೇರ್
ಸಿಟ್ಟಿ ಮೇಲೆ ಕುಂಡ್ರಲ್ಲ ಅವ್ರು.
ಮತ್ತೆ ಅಲ್ಲಿ ಚೇರ್ ಮೇಲೆ ಕೂತಿರಲ್ರಿ ಮತ್ತೆ ಈಗ. ಅಲ್ಲ, ಬಾಜು ಚೇರ್ ಹಾಕೊಂಡ.
ಅಲ್ರಿ, ಹತ್ರ ಒಳಗ್.
ರೀ, ಬೇಕಾದವ್ರು ಬಂದು ಕುತ್ಕೋಬೋದೇನ್ರಿ ಸರ್? ಮತ್ತೆ ಯಾರು ರಿಲೇಷನ್ ಬಂದು ಯಾರು ಕುತ್ಕೋಬೋದ್ರಿ?
ಯಾರು ಕುಂಡ್ರಾಕ್ ಬರೋದು?
ಮತ್ತೆ ನಿಮ್ಮ ನಿಮ್ಮ ನಿಮ್ಮವ್ರು ಹೆಂಗ್ ಕೂತಾರ್ರಿ ಅಲ್ಲಿ?
ಏನ್ ನೋಡ್ಕೊಂಡ್ ನಿಂತಿರ್ಬೇಕ್ರಿ ಅಲ್ಲಿ ಏನಾರು?
ಕೂತಾರ್ರಿ, ಅದಕ್ಕೆ ಕೇಳತ್ತೀವಲ್ಲ.
ಕೆಲಸ ಮಾಡ್ತಾರೆ.
ಕೂತಿಲ್ಲ ಅಂದ್ರೆ ಹೆಂಗ?
ಏನಿಲ್ಲ.
ಅಲ್ಲ, ಕುತ್ಕೊಂಡು ಕೆಲಸ ಮಾಡ್ತಾರಲ್ಲ ಇಲ್ಲಿ.
ಏನ್ ಕೆಲಸ ಮಾಡೋದಿಲ್ಲ.
ಅವ್ರ ಹೆಂಗ್ ಕೊಡ್ತಾರೆ ಚೇರ್ ಮೇಲೆ?
ಅಲ್ರಿ, ಇಲ್ಲಿ ಸಂಬಂಧ ಇಲ್ಲ.
ಹೊರಗಿಂದವ್ರು ಹೆಂಗ್ ಕುತ್ಕೋತಾರ?
ಚೇರ್ ಮೇಲೆ ಕುಂದ್ರಂಗಿಲ್ಲ.
ಇದು
ಅವ್ರು ಯಾರು ಸರ್ ಅವ್ರ?
ಯಾರೇ?
ಅವ್ರ ಮಗ.
ಅವ್ರ ಅವ್ರ ಮಗ
ನಮ್ಮ ಮಗ ರೀ, ನನ್ನ ಕಡೆ ಬಂದಾನ ಅವ.
ಏನ್ ನೋಡ್ರಿ?
ಏ ಸಾಹೇಬ್, ಹಲೋ, ಯಾರು ಬೇಕಾದ್ರೆ ಒಳಗಡೆ.
ಕಂಪ್ಯೂಟರ್ ಕೆಲಸ ಮಾಡ್ತಾರಲ್ರಿ.
ಯಾರು ಬರೋದು?
ಅಪ್ಪ ಮಗ.
ಕೆಲಸ ಮಾಡ್ತೀರಿ ಇಲ್ಲಿ?
ನಾವು ಫೋನ್ ಮಾಡ್ತೀವಿ.
ಹ್ಮ್ ಅದು ಯಾರು ಪ್ಯೂನ್ ಇದ್ರೆ ಬೇಕಾದಲ್ಲಿ ಹೋಗಿ ಕುತ್ಕೋಬೋದ್ರಿ ಅವ್ರ ಮಗ?
ಹಾಂ ರೀ.
ಅವ್ರ ಮಗ ಬೇಕಾದಲ್ಲಿ ಹೋಗಿ ಕುತ್ಕೋಬೋದ್ರಿ?
ಬೇಕಾದಲ್ಲಿ ಹೆಂಗೆ ಯಾರು ಕೊಂಡಿರ್ತಾರೆ, ನಮ್ಮ ಕಡೆ ಬಂದಿರ್ತಾರ ಅವ್ರು.
ಹಾ, ಬಂದ್ರೆ ಸಾಹೇಬ್ರ ಚೇಂಬರ್ ನಿಮ್ಮ ಚೇಂಬರ್ ಬೇರೆ ಬೇರೆ ಅಲ್ಲ?
ಇರ್ತ್ರಿ.
ನಿಮ್ ಕೆಲಸ ಏನ್ರಿ ಸಾಹೇಬ್ರ?
ನಮ್ಮದು ಸಿಕ್ಕ ಹಾಕ್ತವ್ರಿ, ಕಾಗದ ಕೊಡ್ತು.
ಹಾ, ಮತ್ ಪ್ಯೂನ್ ಅಂದ್ರಲ್ಲ ಮತ್ತ?
ಹ್ಞೂ.
ಪ್ಯೂನ್ ಅಂದ್ರಲ್ಲ?
ಪ್ಯೂನರ್.
ಅಲ್ಲ, ಪ್ಯೂನ್ ಅಂದ್ರೆ ಇವನ್ನೆಲ್ಲ ಮಾಡಕ್ ಅವಕಾಶ ಐತಿ?
ಮತ್ ನಾವ್ ಏನ್ ಮಾಡ್ತೀವಿ ಕೆಲಸ ರೀ?
ಅಲ್ರಿ, ಇವನ್ನೆಲ್ಲ ಸಿಕ್ಕ ಹಾಕಕ್ ಅವಕಾಶ ಐತಿ?
ಹೌದ್ರಿ.
ಯಾರು ಎಲ್ಲಿ ಪರ್ಮಿಷನ್ ಎಲ್ಲ ಐತೆ?
ಸಿಕ್ಕ ಹಾಕೋದು ಐತರ ನಮ್ಮದು.
ಎಲ್ಲಿ ಎಲ್ಲಿ ಪರ್ಮಿಷನ್ ತೋರ್ಸ್ರಿ.
ನಮ್ ಸಾಹೇಬ್ರು ಬರ್ತಾರೆ ತಡ್ರಿ.
ಎಲ್ಲಿದಾರ ಸಾಹೇಬ್ರ? ಹಾ.
ಇವ್ನಿಗೆ ಸಂಬಂಧ ಬರಂಗಿಲ್ಲ.
ಅಲ್ಲಲ್ರಿ, ತಡ್ರಿ.
ನಮ್ ಸಾಹೇಬ್ರು
ಏ ಸಾಹೇಬ್, ನಿಮ್ ಮಗ ಎಲ್ಲಿ ಬೇಕಲ್ಲಿ ಕುಂದ್ರಬೋದಾ?
ಇಲ್ರಿ.
ಹಾ, ಏನ್ ದೊಡ್ಡ ಇದನ್ನ ಮಾತಾಡ್ತಿರಲ್ಲ. ಏ ಸಾಹೇಬ್, ನಿಮ್ ಅಲ್ಲಿ ರಿಜಿಸ್ಟರ್ ಚೇಂಬರ್ ಮ್ಯಾಗ ಕುಂದ್ರಬೋದ ಹಂಗ?
ನಮ್ ಸಾಹೇಬ್ರು ಕೆಲಸ ಏನ್ ಹೇಳ್ತಾರ ಅದ್ ಮಾಡ್ತೀವಿ ನಾವು.
ಅಲ್ರಿ, ನೀವ್ ಮಾಡ್ಲಾ, ನಿಮ್ ಮಗನ್ ಏನ್ ಸಂಬಂಧ ಇಲ್ಲ. ರಾತ್ರಿ ಅದಕ್ ರಾತ್ರಿ ಬರ್ತಾರಲ್ಲ ಅವ.
ನಮ್ ಕಡೆ ಬಂದಾರ. ಹೌದ್ರಿ.
ರಾತ್ರಿನೂ ಬಂದಿರ್ತಾನಲ್ಲ.
ನಮ್ ಕರ್ಕೊಂಡ್ ಹೋಗಕ್ ಬರ್ತಾರೆ.
ಯಾವ್ದು ರಾತ್ರಿ ಒಂದ್ ಗಂಟೆ ಹನ್ನೆರಡು ಗಂಟೆದಾಗ?
ಒಂದ್ ಗಂಟೆ ಹನ್ನೆರಡು ಯಾರು ಅದಾರ?
ನಿಮ್ಗೆ ವಿಡಿಯೋನ ತೋರ್ಸುನು?
ತೋರ್ಸುದ್ಲ.
ಹಾ.
ತೋರ್ಸುದ್ಲ.
ಮಗ ಇದೆ, ಅಲೋ ಮಾಡಿದ್ದೀನಿ ಸಹಿ.
ಸೈನ್ ಅದು ಹೆಂಗೆ ಅಲೋ ಮಾಡಿಲ್ಲ? ಅದು ನಾನು ಅಲೋ ಮಾಡಿಲ್ಲ ಅವನಲ್ಲಿ. ನಾನು ಏನೇ ನೀನು-
ನೀವೇ ಹೇಳಿದ್ರಲ್ಲ ಈಗ, ವಯಸ್ಸಾಗಿದೆ ಅಂತ ನೀವೇ ಹೇಳಿದ್ರಲ್ಲ.
ಹಾ?
ನಮಗ ಯಾಕೆ ಬೇಕಾದ್ ಮಾತಾಡ್ತಾರೆ? ಏ, ನಂಗ್ ಕೊಡ್ತಾರ ಹಂಗ ಹಿಂಗ ಅಂತ.
ಸರ್ ಯಾರಂತ ಹೇಳ್ತೀರಿಲ್ಲ ಅವಾಗಿಂದ ಮತ್ತೆ ಈಗ ಯಾಕೆ ಚೇಂಜ್ ಮಾಡ್ತೀರಿ?
ಆಪರೇಟ್ ಮಾಡ್ಕೊಂತ ನಿಮ್ಮೆಲ್ಲ ಪತ್ರಗಳು.
ಸರ್, ಒಟ್ಟೆ ಒಂದ್ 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 ಹದಿನೈದು ದಿನದ ಸಿ ಸಿ ಕ್ಯಾಮ್ರಾ ತೆಗೆಸ್ರಿ ರಾತ್ರಿ.
ಇಲ್ಲ ಕಣ, C C ಟಿವಿ ಕ್ಯಾಮ್ರಾ ಇಲ್ಲ. ಇದು ಅಷ್ಟೇ, ಡಿ we are ಇಲ್ಲ.
ಸರ್, ಸಿಸಿಟಿವಿ ಕ್ಯಾಮ್ರಾ ಇದು.
D V R ಇಲ್ಲ. ಅದೇ ಸಮಸ್ಯೆ, ಸುತ್ತಮುತ್ತ ಎಲ್ಲಿ ಇಲ್ಲ.
ಹಾ.
Okay sir, okay sir, okay sir, okay sir, ಸರಿ ಸರ್.
ನಾರ್ತ್
ನಾರ್ತ್.
ನಾರ್ತ್. ಈಗ ನಾವು ಬಂದಾಗ ಯಾರೋ ಒಬ್ರು ನಿಮ್ ಚೇಂಬರ್ ಕೆಲಸ ಮಾಡ್ತಾ ಇದ್ರು, ಯಾರು?
ನಂಗೆ ಗೊತ್ತಿಲ್ಲ. ನಾನು ಆ್ಯಕ್ಚುಲಿ ನಾನು ಎಫ್ ಡಿ ಇದ್ದು ಅಲ್ಲಿ ಎಫ್ ಡಿ ಎಗೆ ಹೋಗಿ ಹೇಳೋದು. ಹಾಂ.
ಅವರೆಲ್ಲ ಫಿಂಗರ್ ಎಲ್ಲ ಮಾಡ್ತಾ ಇದ್ರು, ಬಯೋಮೆಟ್ರಿಕ್ಸ್ ಎಲ್ಲ ಯೂಸ್ ಮಾಡ್ತಾ ಇರೋದು ನೋಡೀವಿ. ಮತ್ತೆ ನೀವು
ಇಲ್ಲ ಇಲ್ಲ, ಫಿಂಗರ್ ಪ್ರಿಂಟ್ಸ್ ನನ್ನ ಮಾತ್ರ ಆಪರೇಟ್ ಆಗೋದು, ಬೇರೆ ಯಾರ್ದು ಆಗಲ್ಲ.
ಅವರು ನೀವು ಅಥರೈಸ್ ಮಾಡಿ ಹೋಗಿರಿ ಅಂತ ಹೇಳಿದ್ರು.
ಯಾರು?
ನಿಮ್ಮ ಸ್ಟಾಫ್ ಒಂದು ಮಗ ಅಂತ ನೋಡ್ರಿ ಯಾರು?
ನಿನ್ನ ಮಗನ? ನಾನು ಹೇಳಿದ್ದೇನೆ.
ಸರ್, ಈಗ ಒಂದು
ಹಾಂ, ಎಸ್, ಓಕೆ. ಮತ್ತಿನ್ನೇನಿದೆ? ಅವನಿಗೆ ಮೈಗೆ ಹುಷಾರಿಲ್ಲ ಪಿಯೂನಿಗೆ. ಅವನು ಇನ್ನೊಂದು ಆರು ತಿಂಗಳು ರಿಟೈರ್ಮೆಂಟ್ ಆಗೋನು. ಏನು ಹಂಗೆ? ಹಾಂ.
ಅಲ್ಲಿ ಏನ್ ನಿಂತ್ಕೊಂಡು ನನ್ನ ಕಡೆ ಬಂದಿಲ್ಲ.
ಇದು ನೋಡ್ರಿ, ಇದು ಕೂತಾರೆ Somebody is operating.
Sir, ಇವರು
ವಿಡಿಯೋ ಐತೆ ಸರ್, ಎಲ್ಲ ಪ್ರೂಫ್ ಐತೆ.
ವಿಡಿಯೋನು ಇದೆ, ಗೊತ್ತಿಲ್ಲ ಅಷ್ಟೇ ಇಲ್ಲ. ನಾವು will you defend?
ಒಂದು ರೊಕ್ಕ ತಗೋತಾರೆ ಸರ್.
ಸರ್, ಇಲ್ಲಿಗಲ್ ಎಲ್ಲ ಸೈಟ್ಗಳೆಲ್ಲ ಅಪ್ಲೋಡ್ ಮಾಡ್ತಿದಾರಂತ.
ಸರ್, ರಾತ್ರಿ ವೇಳೆ
ಅವ್ರ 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 ಮೂಲಕ ತಾವೇ ಮಾಡ್ತಿದ್ದಾರೆ.
ಅವ್ರು ಮಾತಾಡಿ.
ಮಾತಾಡ್ರಿ ಈಗ.
ಮತ್ತೆ ಕಿಮ್ಮತ್ ಕೊಡಂಗಿಲ್ಲ ಸರ್, ಮಾತಾಡಿ ನಮಗೆ. ಮತ್ತೆ ನಮ್ಮದೇ ಒಂದು ನಮೂನಿ.
ಅಲ್ಲ, ಕಿಮ್ಮತ್ ಬಿಟ್ಬಿಡ್ರಿ. ಯಾರು ಯಾವ ಯಾರೋ ಒಂದು ಸಬ್ ರಿಜಿಸ್ಟರ್ ಚೇರ್ಮನ್ ಕೊಡ್ತಾರಂದ್ರೆ, ಈಗ ನಿಮ್ ಚೇರ್ಮನ್ ಅವ್ರು ಕೂತಾರೆ.
ಹೌದಾ?
ಅಲ್ಲ, ಅಲ್ಲ, ನಿಮ್ ಸಿಸ್ಟಮ್ ಯೂಸ್ ಮಾಡಿದ್ದಾರೆ.
ಸಿಸ್ಟಮ್ ಅಲ್ಲಿ.
ಆ, ಅಲ್ಲ, ಈಗ ನಿಮ್ ಸಿಸ್ಟಮ್ ಯೂಸ್ ಮಾಡಿದ್ದರೆ ನಿಮಗೆ ತೋರಿಸಿವಿ ನಾವ್. ಯಾರು ಅಕೌಂಟೇಬಲ್? ಅವ್ರು ಏನೇನ್ ಮಾಡಿದ್ದಾರೆ ಅಂತ ಈಗ ಹೇಳಿ.
ನೋಡಿ, ಹೇಳ್ತೀನಿ ಕೇಳಿ. ನನ್ನ ಲಾಗಿನಲ್ಲಿ ನಮ್ಮ ಎಫ್ ಡಿ ಎಗೆ ಹೇಳೇ ಹೋಗಿರೋದು ನಾನು. ಎಫ್ ಡಿ ನಾನು ಇಲ್ಲಿ ಕುತ್ಕೊಂಡೇನೆ ಅಂತ
F D
ಇಲ್ಲಿ ಕುತ್ಕೊಳ್ಳಲ್ಲ, ಎಫ್ ಡಿ ಇಲ್ಲಿ ಕುತ್ಕೊಳ್ಳಲ್ಲ.
ಹಾ.
ಅವನು ಅವ್ನು ಹೆಂಗೆ ಬಂದು ಕುತ್ಕೊಂಡ ನನಗೆ ಗೊತ್ತಿಲ್ಲ. That's illegal, ನಾನು ಒಪ್ಕೊಳ್ತೀನಿ ಅದು. ಇಲ್ಲ ಅಂತ.
ಸರ್, ಅದನ್ನ
C C T V camera actually ಲೋಕಾಯುಕ್ತದವ್ರು ತಗೊಂಡು ಹೋಗೋರೆ C C T V camera. ಅದು
ಅವ್ರ ಮೇಲೆ ಕೇಸ್ ಮಾಡ್ತಾರೆ ಸರ್ ನೀವು ಅಂದ್ರೆ ಇಲ್ಲಿಗಲ್ ಆಗಿ ಬಂದು ಕೂತ್ಕೊಂಡ್ರೆ ನೀವು ಕೇಸ್ ಮಾಡ್ತಾರೆ.
ಮಾಡಲೇಬೇಕು ಅದು ಆ್ಯಕ್ಚುಲಿ.
ತಂದೆ ಸರ್, ತಂದೆ ಮಗ ಈ ರೀತಿ
ಇಬ್ರು ಕೂಡ ಏನೋ
ಅದೇನು ಇಲ್ವಲ್ಲ, ಅವ್ನು ಯಾಕೆ ಬಂದು ಕುತ್ಕೊಂಡ ಅಲ್ಲಿ ಗೊತ್ತಾಗಲಿಲ್ಲ ನನಗೆ.
ಅಲ್ಲ, ನೀವು ಅಪ್ರೋಚ್ ಮಾಡಿದ್ದೀರಿ ಅಂತ.
ಸರ್, ಒಂದೇನಂದ್ರೆ
ಸರ್, ಈಗ ಆ, ಮಾಹಿತಿ ಪ್ರಕಾರ ನೀವು ಅವ್ರಿಗೆ ಸಹಕಾರ ಕೊಟ್ಟಿದ್ದೀರಂತೆ.
ಸಾಧ್ಯನೇ ಇಲ್ಲ.
ಮತ್ತೆ ಅದೇ ಯಾರ್ಯಾರು ಬೇಕಾದ್ರೆ ಕುಂದ್ರಕ್ಕಾಗತ್ತಾ?
ನಾನು ಹೆಂಗೆ ಹೇಳೋಣ? ನಾನು ಆ್ಯಕ್ಚುಲಿ ಹೇಳ್ತೀನಿ ಕೇಳಿ. ನಾನು ಹೇಳ್ತೀನಿ, ಸಾಧ್ಯನೇ ಇಲ್ಲ.
ಸರ್, ಅಲ್ರಿ, ನಾವು ಕುಂದ್ರಕ್ಕಾಗತ್ತ ಅಲ್ಲಿ?
ಸಾಧ್ಯನೇ ಇಲ್ಲ.
ಮತ್ತೆ ಅದೇ ಕುಂದಿರ್ತಾರ ಅವ್ರು? ಅದ್ ಹೆಂಗ್ ಅವ್ರು ಕುಂದಿರ್ತಾರ?
ನಾನು ಲಾಗೌಟ್ ಮಾಡೇ ಹೋಗೋದು. ನಾನು ಈಗ ಬಂದು ಲಾಗೌಟ್ ಲಾಗೌಟೇ ಮಾಡಿ.
ವಿಡಿಯೋಸ್ ಇದೆ.
ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ. ಲಾಗೌಟ್ ಆಗಿರುತ್ತೆ. ಏನೇ ಬೇರೆದೇನಾದ್ರೂ ಅವ್ನು ನೋಡ್ಕೊಂಡಿರ್ಬೋದು ಹೊರತು ಅಲೋಕೇಶನ್ ಹಾಕಬೇಕಂತ ಪ್ರಾವಿಷನ್ ಇಲ್ಲ. ನಾನು ಹೇಳ್ತೀನಿ ಕೇಳಿ. ಬೇರೆ ಬಿದ್ದ ವಿಚಾರಕ್ಕೆ ಡಿಸ್ಟ್ರಿಕ್ಟ್ ರಿಜಿಸ್ಟರ್ ಕರೆದ್ರು. ನಾನು ಹೋಗಿ ಬೇರೆ ಅಫಿಷಿಯಲ್ ಕೆಲಸ ಮೇಲೆ ಹೋಗಿದ್ದು. ನಾನು ಅಮ್ಮಮ್ಮ ಅಂದರೆ ಮುಕ್ಕಾಲು ಗಂಟೆ ಆಗಿದ್ದು. ನಾನು ಬೆಳಗ್ಗೆ ಬಂದರೆ ಹತ್ತು ಗಂಟೆಯಿಂದ ಬಂದರೆ ನಾ ಐದುವರೆ ಮಟ್ಟ ಹೋಗಲ್ಲ. ಅಫಿಷಿಯಲ್ ಕೆಲಸಕ್ಕೆ ಹೋಗಿದ್ದು.
ಸರ್, ಇಡೀ ಆಫೀಸ್ ಸಿ ಸಿ ಕ್ಯಾಮ್ರಾ ತೆಗಸ್ರಿ. ರಾತ್ರಿ ಎಲ್ಲ ಬಂದು ಇಲ್ಲಿಗಲ್ ಸೈಟ್ ಎಲ್ಲ ಅವ್ರು ಇದನ್ ಮಾಡ್ತಿದಾರಂತೆ.
ಇಲ್ಲ.
ಇಲ್ಲಿ ಹೊರಗೆ ಒಬ್ರು ಹೇಳಿದ್ರಿ ಈಗ ಅಷ್ಟೇ.
ರಾತ್ರಿ ಹನ್ನೆರಡು.
ರಾತ್ರಿ ಹನ್ನೆರಡು ಗಂಟೆ ತನಕ ಇದ್ದು ಒಂದ್ ಮಾಡ್ತಿದ್ರೆ. ರಾತ್ರಿ ಎಲ್ಲ ಸಿ ಸಿ ಕ್ಯಾಮ್ರಾ ತೆಗಸ್ರಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ.
ಒಂದೇ ಪ್ರಶ್ನೆ ಏನಂದ್ರೆ, ಅವ್ರ ಆಫೀಸಿಗೆ ಸಂಬಂಧನೇ ಇಲ್ಲ.
ಆ್ಯಕ್ಚುಲಿ ಸಂಬಂಧ ಇಲ್ಲ. ಅವ್ರ ಮಗ ಅವನು ಅಷ್ಟೇ, ಅವ್ರ ಮಗ ಪ್ಯೂನ್ ಅಷ್ಟೇ.
ಅದೇ ಸರ್, ನೀವು
ಪ್ಯೂನ್ ಮಗ ಅನ್ನೋದೊಂದು ಬಿಟ್ಟರೆ, ಯಾಕಂದ್ರೆ ಅವನಿಗೆ ಸ್ವಲ್ಪ ವಯಸ್ಸಾಗಿದೆ, ರಿಟೈರ್ಮೆಂಟ್ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಅಡಿಷ್ನಲ್ ಆಗಿ ಅವನ ಜೊತೆಗೆ ಕೆಲಸ ಮಾಡಲಿ, ಶೀಲ್ ಹಾಕೋಕೆ ಅಂತ ಹೇಳಿ ಅವನು ಅವನು ಸಾಕಾಗಿದೆಯಲ್ಲ ಅಂತ ಹೇಳಿ.
ಖಡಕ್ ಆಗಿದಾರಲ್ಲ ಅವ್ರು, ಖಡಕ್ ಆಗಿ ಮಾತಾಡ್ತಾ ಇದಾರೆ.
ನಮ್ದು ಒಂದು ಪ್ರಶ್ನೆ ಸರ್.
ಸರ್.
ಸರ್,
ಹಾ?
ಈಗ ಸ್ಟಾರ್ಟಿಂಗ್ ಏನ್ ಗೊತ್ತಿಲ್ಲ ಅಂದ್ರೆ ಸರ್ ಯಾರಂತ ಮತ್ತೆ ನೀವು ಹೇಳಿರಂತ ಹೇಳ್ತೀರಿ.
ಆ ಪ್ಯೂನ್ ಮಗ ಅಂತ ಗೊತ್ತಿದೆ ಅಪ್ಪ. ಪ್ಯೂನ್ ಮಗ ಅಲ್ಲ, ಹೇಳ್ತೀನಿ ಕೇಳು. ಕ್ಲೌಸ್ ಆಗಿರೋರ್ಗೆ, ಯಾರು ಅಫಿಷಿಯಲ್ಸ್ ಮಕ್ಕಳು, ನಮ್ದು ನಮ್ಮ ಕೆಲಸ ಜೊತೆಗಿರೋ ಕೆಲಸ ಮಾಡೋರಿಗೆ ಇದೆಲ್ಲ ಬೇರೆ ಟೈಮಲ್ಲಿ ಇದು ಇದ್ದೇ ಇರ್ತೀವಿ ನಾವು, ಹೋಗೇ ಹೋಗಿರ್ತೀವಿ. ಮಗ ಮಕ್ಕಳು ಅಂತ ಗೊತ್ತಿರುತ್ತೆ ಅಷ್ಟೇ.
ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಸರ್.
ನಾನು ಎಲ್ಲಿ ಗೊತ್ತಿಲ್ಲ ಅಂತ ಎಲ್ಲೂ ಹೇಳಿಲ್ಲ ನಾನು.
ತಪ್ಪಲ್ಲ
ಅದ್ ನಾನು ನನಗೆ ನೀವು ಹೇಳಿ ಮೇಲೆ ನನಗೆ ಬೇಜಾರಾಯ್ತು. ಯಾಕೆ ಗೊತ್ತಾ? ನನ್ನ ಇದನ್ನ ಇದನ್ನ ಆಪರೇಟ್ ಮಾಡ್ತಿದ್ರಲ್ಲ ಅಂತ ಹೇಳಿ.
Sitting on your system and
ದಸ್ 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 Just
ಒಂದ್
ಅಲ್ಲ ಸರ್, ಆಯ್ತು ಆಯ್ತು.
ಅದ್ರ ಬಗ್ಗೆ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಈಗ ಕಂಪ್ಲೇಂಟ್ ಮಾಡ್ತೀರಾ?
ಮಾಡ್ ಮಾಡಲೇಬೇಕಾಗುತ್ತೆ.
ಯಾ ಯಾಕೆ ಮಾಡ್ತೀರಾ?
ಸರ್ ಆಯ್ತು
ಬಟ್ ಏನೂ ಆಗಿಲ್ಲ ಅದು. ನನಗನ್ಸಿದಂಗೆ ಅವ್ನು ನನ್ನ ನನ್ನ ಲಾಗಿನ್ ಓಪನ್ ಮಾಡಿದ್ರೆ ನಾನು ಕಂಪ್ಲೀಟ್ ಮಾಡಲೇಬೇಕು. ಬಟ್ ನನ್ನ ಲಾಗಿನ್ ಓಪನ್ ಮಾಡಿಲ್ಲ ಅವನು.
ಸರ್ ಆಯ್ತು ಸರ್. ಈಗ ಸರ್ ಈಗ ಸರ್ ನಿಮ್ಮ ಸಿಬ್ಬಂದಿಗಳಿಗೆ ಈ ಚೇರ್ ಮೇಲೆ ಕುಂತ ಅವ್ರು ಯಾರು?
ಅವ್ರು ಯಾರಿಗೂ ಇಲ್ಲ ಅಧಿಕಾರ. ನಾವು ಎಫ್ ಡಿ ಅಲ್ಲೇನೆ ಕುತ್ಕೊಳ್ಳೋದು, ಎಫ್ ಡಿ ಅಲ್ಲೇ ಕೆಲಸ ಮಾಡೋದಪ್ಪ.
ಆಯ್ತು ಕುಂತ ಆಯ್ತು ಕುಂತ ಗೊತ್ತಿಲ್ಲ. ಆ ಆ ಮನುಷ್ಯ ಬಂದ್ ಕುಂತಾದ್ಮ್ಯಾಗೆ ನಿಮ್ಮವ್ರು ಯಾರ ಗಮನಕ್ಕೆ ಬಂದಿಲ್ವಾ?
ಹಾ, ಇಷ್ಟು ಜನ
ಇಲ್ಲ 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 ಇಲ್ಲ, ಹೇಳ್ತೀನಿ
ಎಷ್ಟು ಜನ
ಇಷ್ಟು ಜನ ಸ್ಟಾಫ್
ಕೇಳು.
ಅದಿರಲ್ಲ, ಎಷ್ಟು ಜನ ಅದಿರಿ
ಇದ್ದಾರೆ ಸರ್ ಇಷ್ಟು
ಇಲ್ಲ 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 ಇಲ್ಲ
ಅಲ್ಲ ಸರ್?
ಜನ ಸ್ಟಾಫ್ ಇದ್ದಾರೆ ಸರ್, ಯಾಕೆ ಯಾರು ಕೇಳಿಲ್ವಾ ಅಂತ.
ಆಫೀಸ್ದಾಗ ಇಟ್ಟು ಸ್ಟಾಫ್ ಇದಾರೆ.
ಇಲ್ಲ, ಅವ್ನು ಹೇಳ್ಬೇಕಾಗಿತ್ತು, ನನ್ಗೆ ಗೊತ್ತಾಗಲ್ಲ.
ಅಲ್ಲಲ್ಲ,
ಅದೇ
ನಾನು ಎಫ್ ಡಿ ಅಲ್ಲಿ
ಆಫೀಸ್ದವ್ರು.
ಸರ್, ಇಷ್ಟು ಜನ ಸ್ಟಾಫ್ ಇದ್ಕೊಂಡು ಯಾಕೆ ಪ್ರಶ್ನೆ ಮಾಡ್ಲಿಲ್ಲ, ಯಾಕೆ ಕೇಳಲಿಲ್ಲ ಅಂತ.
ಕುತ್ಕೊಂಡಿದ್ದೀನಿ. ಒಂದಕ್ಕೆ ಪ್ರಶ್ನೆ ಕೇಳ್ರಿ, ನನಗೂ ಈಗ ಆಶ್ಚರ್ಯ ಆಗಿದೆ, ಹಂಗೆ ಕುತ್ಕೊಂಡು ಕೆಲಸ ಮಾಡ್ತಾನಂತ ನಾನು ನೋಡಿರ್ಲಿಲ್ಲ.
ಆಯ್ತು ಸರ್, ಇಲ್ಲಿ ಆಫೀಸ್ದವ್ರು
ಸರ್, ನಿಮ್ದಾಗಿಲ್ರಿ ಸರ್,
ಹಾಂ,
ಹೇಳ್ಬೇಕಲ್ಲ.
ನೀವಿಲ್ಲ ಇಲ್ಲಿ ಸ್ಟಾಫ್ ಎಷ್ಟು
ನಾನೀಗ ಬಂದಿದ್ದೆ ಹಿಂಗೆ ಬಂದಿದ್ದೆ ಅಂತ ಹೇಳಿದ್ರು ಅದಕ್ಕೆ.
ಆಫೀಸ್ದವ್ರು ಏನ್ ಮಾಡ್ತಿದಾರೆ? ನಿಮ್ಮ ಆಫೀಸ್ದವ್ರು
ಸ್ಟಾಫ್ ಗೊತ್ತಿಲ್ವಾ ಅಂತ.
ಹಾಂ,
ನಿಮ್ಮ ಆಫೀಸ್ದವ್ರು ಸಹಕಾರ ಕೊಡ್ತಿದಾರ ಅವ್ರಿಗೂ?
ಈಗ ಅಲ್ಲ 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 ಅಲ್ಲ
ಆಫೀಸಲ್ಲಿ ಯಾರು ಇಲ್ಲ.
ಆಫೀಸ್ದಾಗ ಇದ್ದವ್ರು ಏನ್ ಮಾಡ್ತಿದಾರೆ?
ಹೇಳ್ತೀನಿ ಕೇಳು, ನನ್ನ ಆಫೀಸಲ್ಲಿ ಒಂದು ಕೆಲಸ
ಅಲ್ಲ ಗೌಡ್ರ ಗೌಡ್ರ ಒಂದು ಪ್ರಶ್ನೆ ಕೇಳಿ. ಈಗ ನಿಮ್ ಸ್ಟಾಫ್ ಅವ್ರ ಮುಂದೆ ಸಬ್ ಆರ್ಡಿನೇಟ್ ತರ ಡಾಕ್ಯುಮೆಂಟ್ ತಗೊಂಡು ನಿಂತಿದ್ರು, he was operating the document, ನಾವು ನೋಡಿವಿ. ಈಗ ನೀವು ಏನ್ ಕಂಪ್ಲೇಂಟ್ ಮಾಡ್ತೀರಿ, ಯಾರ ಕಡೆಗೆ ಮಾಡ್ತೀರಿ ಅವನು ಅವನ ಬಗ್ಗೆ? ನಿಮ್ ನಿಮ್ ಸಿಬ್ಬಂದಿ ಸಬಾರ್ಡಿನೇಟ್ ತರ ನಿಂತಿದ್ರು ಇಲ್ಲಿ, he was operating your system, ನಾವು ನೋಡಿದ್ವಿ.
ನಾವ್ ಬಂದಾದ್ಮ್ಯಾಗೆ ಸರ್ ಇದು.
ನಾವು ಬಂದ್ಮೇಲೆ ಎಲ್ಲರೂ ನಿಮ್ಮ ನಿಮ್ಮ ಸ್ಟಾಫ್ ಹೊರಗೆ ಹೋಗಿದೆ.
ಅದ
ಈಗ ಯಾಕೆ ಕಂಪ್ಲೇಂಟ್ ಮಾಡ್ತೀರಾ ಅದ್ ಇದ್ರ ಬಗ್ಗೆ?
ಇಲ್ಲ, ಏನಾಗಿದೆ ನನ್ನ ನನ್ನ ಆಫೀಸಲ್ಲಿ ಸಿಸ್ಟಮಲ್ಲಿ ಹೇಳ್ಬಿಡ್ತೀನಿ. ನಾನು F D A S D S C C T V ಇಲ್ಲ, ಅದು ಇಲ್ಲ, ಟರ್ನ್ ಅಲ್ಲ, ಅದು ಸಿ ಸಿ ಟಿ ವಿ ಇದೆ.
ಅಲ್ಲ, ನಿಮ್ಮಲ್ಲಿ C C ಟಿವಿನೂ ಇದೆ, ಮತ್ತೆ ಅದು turn ಮಾಡಿಟ್ಟಿರಿ ನೀವು.
ಲೋಕಾಯುಕ್ತದವ್ರು ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಅವ್ರು ತೊಗೊಂಡು ಹೋಗೋರೆ, ಇಲ್ಲ ಅಂತ ಹೇಳಲ್ಲ.
ಸೊ ಡಿ we are ಇಲ್ಲ ನಿಮ್ಮ ಹತ್ರ.
but ಡಿ we are ಇಲ್ಲ, ರೆಕಾರ್ಡ್ ಆಗುತ್ತಿರೋ ನನಗೂ ಗೊತ್ತಿಲ್ಲ. ಡಿ we are ಇಲ್ಲ, ಡಿ we are ಹಾಕ್ಸ್ಬೇಕು, ಅದು ವಾಪಸ್ ಕೊಟ್ಟಿಲ್ಲ ಅವ್ರು ಲೋಕಾಯುಕ್ತದವರು. Is letter ಬರೆದು ವಾಪಸ್ ಇಸ್ಕೊಳ್ತೀವಿ. ನೀವು ಹೇಳಿ ಸರಿ ಇದೆ, ನಾನು ಒಪ್ಕೊಂಡೇ ಒಪ್ಕೊಳ್ತೀನಿ.
ಏನ ಇವ್ಯಾರ?
ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್. ಸರ್ ಹೆಂಗಿದ್ರಿ ಸರ್? ಆರಾಮದಿರಿ?
ಸರ್ ಬಿಟ್ಟು ಹೋದ್ರ ಬೇರೆದವ್ರು ಕುಂಡ್ರಿ.
ಏ ರೋಹಿತ ಹೊರಗಡೆ ಹೋಗಿದ್ರೇನು ಸರ್? ಹೊರಗಡೆ ಹೋಗಿದ್ರಿ?
ಈಗ
ಇಲ್ಲಿ ಯಾರ್ಯಾರ ಕಾಯ್ಕೊಂಡಿದ್ರಿ? ಯಾರು ಯಾರು ಹೇಳಿದ್ರಿ?
ಎಫ್ ಡಿ ಆಗಿರೋರು
ಎಫ್ ಡಿ ಹೇಳಿದ್ರಿ. ಇಲ್ಲಿ ಯಾರು ಬಂದಿದ್ರು ಗೊತ್ತೈತ್ರಿ?
ಇಲ್ಲಿ ಯಾರಿಲ್ಲ.
ಸರ್, ನಿಮ್ಮ ಯಾರು ಹೊರಗಿನವ್ರು ಕುಂತಿದ್ರು ನೋಡ್ರಿ ನಿಮ್ಮ ಚೇಂಬರ್ಗೆ.
ಔಟ್ಸೈಡರ್ ನಿಮ್
ಅಲ್ಲ, ಹಿಂದಿನ ಸೈಡ್ ಡಿಸ್ಟ್ರಿಕ್ಟ್ ಆಫೀಸ್.
ನಿಮಗೆ ಕೊಟ್ಟಿಲ್ಲ ಅವರು?
ಏನಾಗಿದೆ?
ನಿಮಗೆ ಬಂದಿಲ್ಲ?
ಅಲ್ಲ, ಅದು ಎಲ್ಲ ಅದು ಸರಿಯಾಗಿ ಅದು ಸರ್ಕ್ಯುಲೇಟ್ ಆಗಿ ಒಂದ್ ತಿಂಗಳ ಮೇಲಾಗಿದೆ.
ಹಾಂ ರೀ.
ನಾವು ಅನ್ನೋಟಿಸ್ ಹೋಗಿದೆ ಕೆಲವು ಜನ.
हाँ हाँ, करा ते कस्टमर के लिए दे
ಯಾರು ತಪ್ಪೈತೆ, ಈಗ ನಮ್ಮ ಸಿಬ್ಬಂದಿ ತಪ್ಪೈತಪ್ಪ ಅಂತ ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಆನಂತರ ಯಾವುದೇ ಒಬ್ಬ ಹೊರಗಿನ ಬಾಹ್ಯ ವ್ಯಕ್ತಿ ಇದ್ದಪ್ಪ ಅಂತಂದ್ರೆ ಅಲ್ಲಿ ಉಪನೋಂದಣಾಧಿಕಾರಿ ಇದ್ರೆ ಅವ್ರ ಮೇಲೆ ಪೊಲೀಸ್ ಆಕ್ಷನ್ ತಗೊಳ್ರಿ ಅಂತ ಹೇಳಿ ಪೊಲೀಸರು ದೂರು ಕೊಡಕ್ಕೆ ಹೇಳ್ತೀವಿ.
ಸರ್, ಸಿಸಿಟಿವಿ ಇಲ್ಲ ಸರ್?
ಯಾವ್ದ್ರಿ?
ಸಿಸಿಟಿವಿ.
ಇಲ್ಲ, ಕರ್ನಾಟಕ ರಾಜ್ಯದಾಗ ಎಲ್ಲಿ ಕೊಟ್ಟಿಲ್ಲ ನಮ್ಗೆ ಸಿ ಸಿ ಟಿ ವಿ. ಅಂದ್ರೆ ಬುಕ್ ತ್ರೀ ಅಂತ ಬರ್ತದೆ ನಮ್ಮಲ್ಲಿ, ಸೀಕ್ರೆಟ್ ಡಾಕ್ಯುಮೆಂಟ್ಸ್. ನಿಮ್ಮ ವಿಲ್ ಇರ್ತಾವಲ್ಲ, will should not be known to others ಅಂತ ಅದು ಡಿಸ್ಕಷನ್ ಇನ್ನ ಎರಡು ಸ್ಟೇಟ್ ಲೆವೆಲ್ ಐತಿ. ನಿಮ್ಮ ವಿಲ್ ಇನ್ನೊಬ್ರಿಗೆ ಗೊತ್ತಾಗಬಾರ್ದು. It is your will. ನೀವು ವಿಲ್ ಬರ್ದು ಕೊಟ್ಟಿದ್ದಪ್ಪ ಅಂತಂದ್ರೆ ಅದು ಇನ್ನೊಬ್ರಿಗೆ ಗೊತ್ತಾಗಬಾರ್ದು. It's a private document.
ಆಫೀಸ್ನಾಗ ಸಿಸಿಟಿವಿ ಹಾಕಕ್ಕೆ?
ಯಾವ್ದ್ರಿ?
ಆಫೀಸ್ನಾಗ ಸಿಸಿಟಿವಿ ಇಡಕ್ಕೆ ಏನ್ ಸರ್?
ಅಲ್ಲಿಗೆ ಬರ್ತಾರಂಟ್ರಿ ವಿಲ್.
ಅಲ್ಲ ಸರ್, ಓವರ್ ಹೊರಗಡೆ.
ಅದ ಬಂದಿಲ್ಲ, ಅದು ಕೊಟ್ಟಿಲ್ಲ. ನಾವು ನಾವು ಆಗಲೇ ಬರ್ದಿದ್ದೀವಿ ಸರ್ಕಾರದ ಹತ್ರ.
ಇದೇ ಲೋಕಾಯುಕ್ತ ಡಿ we are ತಗೊಂಡ್ ಹೋಗಿದಾರಂತೆ.
ಯಾವ್ದ್ರಿ ಅದು? ಅದು ಜಿಲ್ಲಾಧಿಕಾರಿಗಳು ಹಾಕ್ಸಿದ್ದದ, ನಮ್ಮ ಇಲಾಖೆಯಿಂದ ಅಲ್ಲ. ನಮ್ಮ ಇಲಾಖೆ ಅಂದ್ರೆ ಎಲ್ಲಿ ಕೊಟ್ಟಿಲ್ಲ.
ಡಿ ಸಿ ಆಫೀಸ್ ಹಾಕಿದಾರೆ.
ಸರ್, ಹಂಗೆ ಇವ್
ಒಂದು ನಿಮಿಷ ತೋಲೆ, ಗ್ಯಾಪ ಫೋನ್ ಬರತ್ತದೆ.
ಸರ್, ಈಗ ನೋಂದಣಾಧಿಕಾರಿಗಳು ಒಂದ್ ವೇಳೆ ಕೆಲಸಕ್ಕೆ ಬೇರೆ ಕಡೆ ಹೋಗಿದ್ರು ಅಂದ್ರೆ ಯಾರಿಗೆ ಅಥಾರಿಟಿ ಕೊಡ್ಬೇಕಂತ?
ಅವರ ಕೆಳಗಿನ ಎಫ್ ಡಿ ಅವರು ಕೊಡ್ಬೇಕು.
ಎಫ್ ಡಿ ಅವ್ರಿಗೆ, ಹೊರಗಿನವ್ರು?
ಚಾರ್ಜ್ ಕೊಡ್ಬೇಕು. ಹೊರಗೆ ಕೊಡಾಕ ಬರೋದಿಲ್ಲ ರೀ ಎಲ್ಲಿಯೂ. ನೋಂದಣಾಧಿಕಾರಿ ಅಷ್ಟೇ ಅಲ್ಲ, ಯಾವುದೇ ಒಬ್ಬ ಸರ್ಕಾರಿ ನೌಕರ ತಮ್ಮ ಕೆಳಗೆ ಯಾರು ಡಿಸಿಗ್ನೇಟೆಡ್ ಇರ್ತಾರೆ ಅವ್ರು ಕೊಡಬೇಕು, ಅವ್ರಿಗೆ ಕೊಟ್ಟು ಹೋಗ್ಬೇಕು.
ಸರ್, ನಿಮ್ಮ ಪ್ಯೂರ್ ಅದ, ಪ್ಯೂರ್ ಮಗ ಸರ್ ಇವ್ನು ಬಂದು ಕುಂತ್ಕೊಂಡು.
ಅಲ್ಲ, ಯಾವನ ಇದ್ರೆ ಎನ್ಕ್ವೈರಿ ಮಾಡ್ತೀವಿ ನಾವು, ಯಾರಿದ್ರು ಸಹಿತ.
ಅಲ್ಲಿ ಸರ್, ಈಗ ಸ್ಟಾಫ್ ಇವ್ರು ಅದಾರ ಗುರುತು ಮಾಡಕ್ಕೆ ಈಗ ಎಲ್ಲರಿಗೂ I D card issue ಮಾಡಿ ಸರ್.
ಕೊಟ್ಟವ್ರಿ.
I D card ಹಾಕೊಳ್ಳೋದು.
ಕೊಟ್ಟವ್ರು.
ಒಂದು ಈಗ ಇದು ಒಂದು ನಿಮ್ ಚೇಂಬರ್ ಸರ್ ಇದು.
ಇಶ್ಯೂ ಆಗೈತೆ ಸರ್,
ಹ್ಮ್.
ನಾನು ಹೊರಗಡೆ ಮನುಷ್ಯ ಬಂದ್ ಇಲ್ಲಿ ಕುಂದಿರ್ಬೋದ? ನಿಮ್ಮ ಸಿಬ್ಬಂದಿಗಳೇನ್ ಗೊತ್ತಾಗೋದಿಲ್ಲ ಹೆಂಗೆ ಅಂತ?
ಯಾವ್ರಿ?
ಈಗ ಅಲ್ಲಿ
ಅದು ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತಾನೆ. ಅದನ್ನ ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡೋದು.
ನಾನು ಕಾಮನ್ ಆಗಿ ಕೇಳತ್ತಿರೋ ಪ್ರಶ್ನೆ ಸರ್ ಇದು.
ಯಾವ್ದು ಕಾಮನ್ ಆಗಿ ಇದು ಮುಗಿಸ್ರಿ. ನಿಮ್ದು ಈಗ ಈಗೇನು ಸ್ಪೆಸಿಫಿಕ್ ಮುಗಿಸ್ರಿ, ಆಮೇಲೆ ಆರಾಮ್ ಕೊಡ್ರು ಅಂತ ತಾಸು ಕುಂತು ಮಾತಾಡ್ತೀನಿ.
ಸರ್, ಏನ್ ಹೇಳ್ತಾರಂದ್ರೆ ಅವ್ರ ತಂದೆಗೆ ಆರಾಮಿಲ್ಲ, ಹಂಗಾಗಿ ನಾನೇ ಸಿ ಸೀಲು ಜಿಕಾಕ್ಸಿ ನಾನೇ.
ನಾ ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತೇನೆ ರೀ. ಯಾಕೆ ಘಟನೆ ನಡೆದದ್ದು ಅಲ್ಲಿ, ಅಲ್ಲಿ ಘಟನೆ ನಡೆದದ್ದು ಅಲ್ಲಿ, ನಾ ಇಲ್ಲ. ಅದು ಎನ್ಕ್ವೈರಿ ಮಾಡಿದ್ಮೇಲೆ ಮಾತಾಡ್ತೇನೆ.
ಮಾಹಿತಿ ಕೇಳ್ಬೋದಲ್ಲ?
ಯಾವ್ದು? ಎನ್ಕ್ವೈರಿ ಮಾಡಿದ್ಮೇಲೆ ಹೇಳ್ತೇನೆ ರೀ. ಬರೇ ಮಾಹಿತಿ ಬೇಡ. ಬರೀ ಟೆಲಿಫೋನ್ ಮಾಹಿತಿ ಅಥವಾ ಇನ್ನೊಬ್ರು ಹೇಳಿದ್ದು ಅಥವಾ ನಾ ಹೇಳಿದ್ದು ನೀವು ಹೇಳಿದ್ದು ಬೇಡ.